ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಬೊಜ್ಜು ಬೊಜ್ಜು ಕರಗಲು, ಮೂಲವ್ಯಾಧಿ ನಿವಾರಣೆಗೆ ಮತ್ತು ಅತಿಸಾರ ನಿವಾರಣೆಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಬೊಜ್ಜು ಸರಳ, ಅಗದಿ ಸರಳ ಹೋಗುತ್ತೆ ಬೊಜ್ಜು ಮತ್ತು ಮೂಲವ್ಯಾಧಿ ಮೂಲವ್ಯಾಧಿ ನಿವಾರಣೆ ಮತ್ತು ಅತಿಸಾರ ಅತಿಸಾರ ಹಾಕಿರ್ತೈತಿ, ಹೊಟ್ಟೆ ಒಳಗೆ ಬಳ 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 ಹಾಕಿರ್ತೈತಿ ಕೆಲವರಿಗೆ, ಅಥವಾ ಮೂಲವ್ಯಾಧಿ ಮೂಲವ್ಯಾಧಿ ಆಗಿರ್ತೈತಿ ಅಂಥವ್ರು ಕೆಲವರಿಗೆ ಏನು ರೀ. ಆ ನಂತರ ಬೊಜ್ಜು ಬೊಜ್ಜು ಕರಗಕ್ಕೆ ಅದ್ಭುತವಾದಂಥ ಮನೆ ಮದ್ದು ಇದು, ಸರಳ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಿಲ್ಲ, ಸರಳ ಐತಿ ಇದು. ಸರಳ ಐತಿ ಹೇಳಿದ ಕೂಡ ಏ ಇಷ್ಟ ಹೌದಲ್ಲ ಅಂತ ಅಂತೀರಿ ನೀವು. ದೇಶಿ ಹಸುವಿನ ಮಜ್ಜಿಗೆ ಒಂದು ಗ್ಲಾಸ್ ತೊಗೋಬೋದು, ಒಂದು glass two fifty M L ತೊಗೊಂಡು ಅದಕ್ಕೆ ಒಂದು ಎರಡು ಚಿಟಿಕೆ, ಚಿಟಿಕೆ ಅಂದ್ರೆ ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು, ಇದಕ್ಕೆ ಚಿಟಿಕೆ ಅಂತಾರೆ, ಮೂರು ಬೆರಳಿಗೆ ಬರ್ತೈತೆ ಅಲ್ಲ ಈ ಚಿಟಿಕೆ. ಇದನ್ನು ಸೈಂಧವ ಲವಣ ಉಪ್ಪು ಹಾಕ್ಬೇಕು ಅದಕ್ಕೆ. ಆ ನಂತರ ಒಂದು ಚಿಟಿಕೆ, ಎರಡು ಚಿಟಿಕೆ ಸೈಂಧವ ಲವಣ ಉಪ್ಪು ಹಾಕಿರಿ, ಒಂದು ಚಿಟಿಕೆ ಅಮೃತ ಬಳ್ಳಿ ಚೂರ್ಣ ಹಾಕಬೇಕು. ಆ ನಂತರ ಒಂದು ಚಿಟಿಕೆ ಅಳಲೆಕಾಯಿ ಅಂತ ಬರ್ತೈತಿ, ಅಳಲೆಕಾಯಿ ಕಡ್ಡಿ ಅಂಗಡಿ ಸಿಗ್ತೈತೆ ನಿಮಗೆ ಅಳಲೆಕಾಯಿ, ಅದರ ಚೂರ್ಣ ಒಂದು ಚಿಟಿಕೆ ಹಾಕೊಳ್ಳಿ. ಒಂದು ಗ್ಲಾಸ್ ಹಾಗೆ ಆಗಿದ್ದಾಗನ ಕಟ್ಟಿರ್ಬೇಕು ಮಜ್ಜಿಗೆ, ದೇಶಿ ಹಸುವಿನ ಮಜ್ಜಿಗೆ. ಮತ್ತು ಬೇರೆ ಏನು ನಂದಿನಿ ಪಂದಿನಿ ಮೊಸರು ತೊಗೊಂಡಿನಿ, ಅದನ್ನು ಮಾಡಿದೀನಿ, ಮಜ್ಜಿಗೆ ಮಾಡೀನಿ, ನೋ ಎಮ್ಮೆ ಮಾಡೀನಿ, ಎತ್ತು ಮಾಡೀನಿ, ಆಕಳ ಮಾಡೀನಿ ಅಂದ್ರೆ ಇಲ್ಲ. ದೇಶಿ ಹಸುವಿನ ಮಜ್ಜಿಗೆ, ನಾಟಿ ಹಸು ಅಂತ ಅದರ ಮಜ್ಜಿಗೆ ಹಾಕಬೇಕು. ಒಂದು ಗ್ಲಾಸ್ ಮಜ್ಜಿಗೆ ಇವನ್ನೆಲ್ಲ ಹಾಕಬೇಕು. ತಾಜಾ ಮಜ್ಜಿಗೆ ಇರ್ಬೇಕು ಅವು, ಏನು ರೀ, ತಾಜಾ ಮಜ್ಜಿಗೆ, ಅಗದಿ ಆಗಿಂದ ಸಿಹಿ ಮಜ್ಜಿಗೆ ಅಂತಾರೆ ಅದಕ್ಕೆ.
ಅದನ್ನು ಸೇವನೆ ಮಾಡಬೇಕು. ನೀವು ಯಾವಾಗಾರ ಮಾಡಿರಿ, ಊಟ ಮಾಡಿಂದರ ಮಾಡಿರಿ, ಟಿಫಿನ್ ಮಾಡಿಂದರ ಮಾಡಿರಿ, ಬೆಳಗ್ಗೆರ ಮಾಡಿರಿ, ಮಧ್ಯಾಹ್ನರ ಮಾಡಿರಿ, ಏನು ರೀ ರಾತ್ರಿ ಮಾತ್ರ ಮಾಡಬೇಡ್ರಿ, ಸಾಯಂಕಾಲ ಮಾಡಿರಿ. ಮಧ್ಯಾಹ್ನ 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 ಬೆಸ್ಟ್. ಏನು ಮಧ್ಯಾಹ್ನ ಭಾಳ ಒಳ್ಳೆಯ ಸಮಯ ಬಿಸಿಲು ಟೈಮ್ನೊಳಗೆ. ಆ ಆ ಟೈಮ್ನಾಗ ಇದನ್ನು ಸೇವನೆ ಮಾಡಿ ಮಾಡಿದ್ರಂದ್ರೆ ನಿಮ್ಗೆ ಬೊಜ್ಜು ನಿವಾರಣೆ ಆಗತ್ತೆ, ಮೂಲವ್ಯಾಧಿ ನಿವಾರಣೆ ಆಗತ್ತೆ, ಮತ್ತು ಅತಿಸಾರ ನಿವಾರಣೆ ಆಗತ್ತೆ. ಏನು ರೀ ಅದಕ್ಕೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಮಜ್ಜಿಗೆ ಕುಡಿತೀರಿ, ಹೌದಲ್ಲ? ಮಜ್ಜಿಗೆ ಕುಡಿತೀರಿ, ಹಾಂ, ಸೈಂಧವ ಲವಣ, ಉಪ್ಪು ಉಪ್ಪು ಸಾಲ್ಟ್ ತಿಂದಂತೀರಿ, ರಾಕ್ ಸಾಲ್ಟ್ ಅಂತಿರಲ್ಲ, ಅದ ರಾಕ್ ಸಾಲ್ಟ್. ಸೈಂಧವ ಲವಣ ಅಂದ್ರೆ ರಾಕ್ ಸಾಲ್ಟು. ಒಂದು ಚಿಟಿಕಿ ಅಂಬರ್ಸ್ ಬಳ್ಳಿ ಅಂಬರ್ಸ್ ಬಳ್ಳಿ ಒಗರು ಒಗರು ಇರ್ತೈತೆ, ಅದು ತಿಂದ್ಬಿಡ್ರಪ್ಪ. ಅದನ್ನು ಒಂದು ಅಳಲೆಕಾಯಿ ತ್ರಿಫಲದೊಳಗೆ ತಿಂತೀರಿ, ತ್ರಿಫಲದಾಗ ಇರ್ತೈತೆ ಅದು ಅಳಲೆಕಾಯಿ ಅಂತ ತಿಂತೀರಿ, ಏನೋ ಪ್ರಾಬ್ಲಮ್ ಇಲ್ಲ. ಏನು ಮಜ್ಜಿಗೆ, ತಾಜಾ ಮಜ್ಜಿಗೆ ಮಜ್ಜಿಗೆ ಕುಡಿತೀರಿ. ಆದ್ರೆ ನಾಟಿ ಹಸುವಿಂದ ಆಗ್ಬೇಕು. ಮಲೆನಾಡು ಗಿಡ್ಡ ಆಗ್ಬೋದು ಅಥವಾ ಗಿರ್ ಆಗ್ಬೋದು, ಸಾಹಿವಾಲ ಯಾವ್ದಾರ ಆಗಲಿ, ನಾಟಿ ಹಸುವಿನ ಮಜ್ಜಿಗೆ ಆಗ್ಬೇಕು. ದೇಶಿ ಹಸುವಿನ ಮಜ್ಜಿಗೆ ಒಂದು ಗ್ಲಾಸ್ ಸಿಹಿ ಮಜ್ಜಿಗೆ, ಹುಳಿ ಆಗ್ಬೋದು. ನಿನ್ನೆ ಕಟ್ಟದಾರ ಮೊನ್ನೆ ಕೊಡ್ದಾರ ನೋ, ಇವತ್ತರ ಕಟ್ಟದ ಸಿಹಿ ಮಜ್ಜಿಗೆ ಇರ್ಬೇಕು. ಆಗಿಂದಾಗನ ಪ್ರೆಸ್ ಇದ್ರೂ ಭಾಳ ಒಳ್ಳೆಯದು. ಅದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಏನು ರೀ ಆ ನಂತರ ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.